ಸರ್, ಇದು ಜೈಪುರದಿಂದ ಬಿಟ್ಟು ಇಲ್ಲಿಗೆ ಬರೋದಕ್ಕೆ ನಮಗೆ 50 ಅವರ್ಸ್ ಮೇಲೆ 7.
ಇಂಡಿಯನ್ ರೈಲ್ವೇಸ್ ಗೊತ್ತಿಲ್ವಾ?
ಸರ್, ಒಂದ್ ನಿಮಿಷ ಸರ್, ಬರ್ತಾ ಇದೆ, ಇಷ್ಟು ಲಾಂಗ್ ಆಗಿ ಬರ್ತಾ ಇದೆ. ಇದನ್ನ ಸ್ಲಾಟರ್ ಮಾಡಿ ಕಟ್ ಮಾಡಿ ಇದನ್ನ ಟ್ರೈನಿಗೆ ತಂದು ತುಂಬಬೇಕು ಅಂದ್ರೆ ಬಿಫೋರ್ 6 ಅವರ್ ಫ್ಲಾಟ್ ಅಲ್ಲಿ ಇರ್ಬೇಕು, ಟ್ರೈನ್ ಸ್ಟೇಷನ್ ಅಲ್ಲಿ ಇದಿರ್ಬೇಕು. ಅಂದ್ರೆ ಅದಕ್ಕೆ ಮುಂಚೆನೆ ಇದು ಕಟ್ ಆಗ್ಬೇಕು. ಯಾವುದೇ ಲೈವ್ ಪ್ರಾಣಿಯನ್ನಾಗ್ಲಿ ಕಟ್ ಮಾಡಿ ತರೋದಾದ್ರೆ ಯಾವ ಸ್ಲಾಟರ್ ಹೌಸ್ ಇಂದ ತರ್ತಾ ಇದೀವಿ, ಸ್ಲಾಟರ್ ಹೌಸ್ಗೆ ಪರ್ಮಿಷನ್ ಇದೆಯಾ ಎಲ್ಲ ಕೂಡ ಬೇಕು. ಆದ್ರೆ ಇವರು ಟ್ರೈನ್ ನಲ್ಲಿ ಫಿಶ್ ಮಾಂಸ ತಗೊಂಡ್ಬರ್ತಾ ಇದೀವಿ ಅಂತ ಹೇಳಿ ಬೇರೆ ಮಾಂಸವನ್ನ ತೋರಿಸಿ ಇದನ್ನ ತರ್ತಿದ್ದಾರೆ. ನಮಗೆ ಫಸ್ಟ್ ಅನುಮಾನ ಬಂತು, ಯಾಕೆ ಇದನ್ನ ಹಿಂಗ್ ತರ್ತಿದ್ದಾರೆ. ಇದನ್ನ ಇಲ್ಲಿಂದ ರೆಸಲ್ ಮಾರ್ಕೆಟ್ ತಗೊಂಡೋಗಿ ಹಲಾಲ್ ಮಾಂಸ ಅಂತ ಹೇಳ್ಬಿಟ್ಟು ಈ ಮಾಂಸನ ತಗೊಂಡೋಗಿ ಪ್ರತಿ ಅಂಗಡಿಗಳಿಗೆ ಡೈಲಿ ಬರುತ್ತೆ ಸರ್. ಇದು 1-2 ಟನ್ ಅಲ್ಲ, 1-2 ಟನ್ ಅಲ್ಲ, ಕೇವಲ ಬೆಂಗಳೂರಲ್ಲ, ಮಂಡ್ಯಾಗ ಬರುತ್ತೆ. ಎಲ್ಲಾ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ರಾಜಸ್ಥಾನದಿಂದ ಈ ಮಾಂಸ ತರಿಸ್ತಾರೆ. ಇದ್ರ ಜೊತೆ ನಾಯಿ ಮಾಂಸನ ಮಿಕ್ಸ್ ಮಾಡ್ತಾರೆ, ನಾಯಿ ಮಾಂಸನ ಮಿಕ್ಸ್ ಮಾಡ್ಕೊಂಡ್ ತರ್ತಾರೆ.
ಏ ಸುಳ್ಳು, ಇದೆಲ್ಲ ಸುಳ್ಳು.
ಸರ್ ಸರ್,
ಬಂದ 5 ಪೈಸಾ ಕೊಡಲ್ಲ ಅಂತ ಹೇಳಿದೆ, ಅದಕ್ಕೆ ಈ ಚಪ್ಪರ್ ಕೆಲಸ ಮಾಡ್ತಾನೆ ಇವನು.
ಈ ನನ್ ಮಗ
ರೋಲ್ ಕಾಲ್ ಮಾಡಕ್ ಬಂದ 5 ಪೈಸಾ ಕೊಡಲ್ಲ. ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿದ ತಲೆ ಹಿಡ್ಕನ್ಗೆ ಸಂಪಾದನೆ ಮಾಡಿ ದುಡಿಬೇಕು, ಸಂಪಾದನೆ ಮಾಡ್ಬೇಕು, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಬೇಕು.
ಸರ್, ಈ ನನ್ ಮಗ ಸರ್, ಇದು
ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿ,
ಡೈವರ್ಟ್ ಮಾಡ್ಬೇಡ ಹೋಗಯ್ಯ,
ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿ, ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿ ದುಡಿಬೇಕು, ದುಡಿದು ಸಂಪಾದನೆ ಮಾಡಬೇಕು.
ಡೈವರ್ಟ್ ಮಾಡ್ಬೇಡ ಹೋಗಯ್ಯ, ಡೈವರ್ಟ್
ಇದು ಲೀಗಲ್ ಬಿಸ್ನೆಸ್, ಇದ್ರಲ್ಲಿ ಏನು ತಪ್ಪಿಲ್ಲ.
ಸರ್ ಸರ್ ನೋಡಿ, ಇದು ಸರ್, ಇದು ಪ್ರತಿ ಜಿಲ್ಲೆಗೆ ಪ್ರತಿದಿನ, ಒಂದ್ ದಿವಸ 2 ದಿವಸ ಅಲ್ಲ, ಪ್ರತಿದಿನ 6 ಟನ್ ಮಾಂಸ ಬರುತ್ತೆ. 6 ಟನ್ ಮಾಂಸ ಪ್ರತಿದಿನ ಬರುತ್ತೆ. ಬೆಂಗಳೂರಲ್ಲಿ ಇದು ರೆಸಲ್ ಮಾರ್ಕೆಟ್ಗೆ ಹೋಗುತ್ತೆ. ವಿಡಿಯೋ ತೋರಿಸ್ತೀನಿ ನಾನು, ವಿಡಿಯೋ ಇದೆ. ರೆಸಲ್ ಮಾರ್ಕೆಟ್ಗೆ ಈ ಮಾಂಸ ಹೋಗುತ್ತೆ. ಇದನ್ನ ವಿನಿಗರ್ ಹಾಕಿ ಕ್ಲೀನ್ ಮಾಡ್ತಾರೆ, ಬೆಳ್ಳಗ್ ಮಾಡ್ತಾರೆ. ವಿನಿಗರ್ ಮಾಡಿ ಕ್ಲೀನ್ ಮಾಡಿ ಫ್ರೆಶ್ ಮಾಂಸ ಅಂತ ಮಾರ್ತಾರೆ. ಈ ಮಾಂಸ ಕಟ್ಟಿಂಗ್ ಮಾಡಿ ಹೋಟ್ಲಿಗೆ ಹೋಗುತ್ತೆ. ಯಾವ ಮಾಂಸ ಕಟ್ಟಿಂಗ್ ಆಗಿ ಹೋಟ್ಲಿಗೆ ಹೋಗುತ್ತೋ ಅದ್ರನ್ನ ನಾಯಿ ಮಾಂಸ ಜೊತೆ ಕಟ್ ಮಾಡ್ತಾರೆ. ಇಲ್ಲಿ ತೋರ್ಸೋಕೆ ತಲೆಗಳನ್ನು ಸರ್, ಯಾರಾದ್ರೂ ಮಾಂಸ ತರಿಸ್ತಾ ಇರೋರು ತಲೆ ಏನಕ್ಕೆ ಇಟ್ಕೊಬರ್ತಾರೆ ಸರ್? ಅದು ಕಟ್ ಮಾಡದೆ ಮೂರು ಇದು ಚೀಲದಲ್ಲಿ ಯಾಕೆ ಅಂದ್ರೆ ತೋರಿಸ್ಬೇಕು, ಜನರನ್ನ ತೋರಿಸ್ಬೇಕು, ಇದು ಕುರಿ ಮಾಂಸ ಅಂತ ತೋರ್ಸಕ್ಕೆ ಇಟ್ಕೊಂಡ್ ಬಂದಿರ್ತಾರೆ.
ಯಾಕಂದ್ರೆ ನಾವು ಹಲಾಲ್ ಮಾಡ್ತೀವಿ, ಜಟ್ಟ ಕಟ್ ಮಾಡಲ್ಲ. ಹೌದು, ಇದು ಕುರಿ ಮಾಂಸ.
ನಾನ್ ಹೇಳ್ತಾ ಇರೋದು ಇದು ಕುರಿ ಮಾಂಸನೇ ಆಗ್ಲಿ ಯಾವುದೇ ಮಾಂಸ ಆಗ್ಲಿ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಆಹಾರ ಇಲಾಖೆ ಇದೆ. ಇದು ಇಲ್ಲಿಗೆ ಬರೋದಕ್ಕೆ ಮಿನಿಮಮ್ ನಮಗೆ ಗೊತ್ತಿರೋ ಪ್ರಕಾರ 80 ಅವರ್ ಆಗುತ್ತೆ.
ಅಬ್ಬಾ ಅಬ್ಬಾ
80 ಅವರ್ಸ್, 80 ಅವರ್ಸ್ ಸರಿ ಸರಿ ಸರ್, 80 ಅವರ್ಸ್ ಆಗುತ್ತೆ ಇದು ಇಲ್ಲಿಗೆ ಬಂದು ತಲುಪೋದಕ್ಕೆ.
3 ತಿಂಗಳಾಗುತ್ತೆ, 3 ತಿಂಗಳು.
ಯಾಕೆಂದ್ರೆ ರಾಜಸ್ಥಾನದಿಂದ ಬರ್ಬೇಕಿದು. ರಾಜಸ್ಥಾನದಿಂದ ಇಲ್ಲಿಗೆ ಬಂದು ಇಲ್ಲಿಂದ ಹೋಗಿ ನಾಳೆ ಬೆಳಿಗ್ಗೆ ಇದು ವಿನಿಗರ್ ಹಾಕಿ ಕ್ಲೀನ್ ಮಾಡಿ ಸರ್ವಿಸ್ ಆಗೋದು.
ಅಯ್ಯೋ, ಇಷ್ಟೇ ಕ್ಯಾಮಲ್ ಇಂಡಿಯನ್ ರೈಲ್ವೇಸ್ 50 ಗಂಟೆ ಆಗುತ್ತಾ ಜೈಪುರಿಂದ ಇಲ್ಲಿ ಬರಕ್ಕೆ?
ನಾವು ಕೇಳ್ತಾ ಇರೋದು ಪ್ರತಿ ಒಂದು ಚೆಕ್ ಮಾಡಿ ಸರ್. ಅಲ್ಲಿಗೆ ಸರ್ ನೀವು
ಯಾವತ್ತಾರು ಟ್ರೈನ್ ಅಲ್ಲಿ ಹೋಗಿರ್ಬೇಕಲ್ಲ. ಏನ್ ಮಾಡ್ತಾನೆ?
ಟ್ರೈನ್ ಸರ್, ಬರೀ ಟ್ರೈನ್ ಟ್ರಾವೆಲಿಂಗ್ ಮಾತ್ರ ತಗೋಬಾರ್ದು.
ಒಂದ್ ನಿಮಿಷ ಸೈಡ್ ಸ್ವಲ್ಪ.
ಪ್ರತಿ ಸರ್ ಸರ್ ಪ್ರತಿ ಒಂದನ್ನು ಓಪನ್ ಮಾಡೋವರೆಗೂ ಸರ್, ಪ್ರತಿ ಒಂದು ಓಪನ್ ಮಾಡೋವರೆಗೂ ನಾವು ಬಿಡಲ್ಲ. ಎಲ್ಲಾನು ಓಪನ್ ಮಾಡ್ಲೇಬೇಕು, ಎಲ್ಲಾನು ತೋರಿಸ್ಲೇಬೇಕು.
ನೋಡಿ ನೋಡಿ, ಒಬ್ಬ ರಿಜ್ವಾನ್ ಅಂತ, ಒಬ್ಬ ಶಶಿಕುಮಾರ್ ಅಂತ, ಒಬ್ಬ ಪುನೀತ್ ಕೆರೆಹಳ್ಳಿ ಅಂತ, ಈ ಮೂರು ಜನ ರೋಲ್ ಕಾಲ್ ಮಾಡಕ್ ನಮ್ಮ ಹತ್ರ ಬಂದ್ರು, ಆಯ್ತಾ? ರೋಲ್
ಇವನ್ ಯಾರು ಅಂತಾನೆ ಗೊತ್ತಿಲ್ಲ. ಬರೋವರೆಗೂ.